ಮಾತುಗಳನ್ನ ಆಮೇಲೆ ಇಟ್ಕೊಂಡಿರ್ತೀನಿ ನಾನು. ಬಂಡೆ ಸಾಹೇಬ್ ಚಿತ್ರದ teaser launch. God bless, God bless, best of luck, thank you. ಮೊದಲನೇ ಈ ಸಿನಿಮಾದ ಈ ತಂಡದ ಮೊದಲನೇ ಗೆಲುವು ಏನು ಅಂತಂದ್ರೆ ಇವರು ಆಯ್ಕೆ ಮಾಡಿಕೊಂಡಿರುವಂಥ ಸಬ್ಜೆಕ್ಟ್, ಈ ಸಬ್ಜೆಕ್ಟಲ್ಲಿ ಗೆದ್ದಿದ್ದಾರೆ. ಸೊ ಹಾಗಾಗಿ ಇವರ ಮೊದಲನೇ ಪ್ರಯತ್ನದಲ್ಲಿ ಅವರು ಕೈ ಹಾಕಿರುವಂಥ ಏರಿಯಾ ಇದೆ ಗೊತ್ತಾ, ಅಲ್ಲಿ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳುವಂಥದ್ರಲ್ಲೇ ಅವ್ರು ಗೆದ್ದಿದ್ದಾರೆ ಅಂತಂದ್ರೆ ತಪ್ಪಾಗಲ್ಲ. ಏನಕ್ಕೆ ಅಂತ ಹೇಳ್ತೀನಿ ಕೇಳಿ. ಇದು ಗೊತ್ತಿರುವಂಥ ನಡೆದಿರುವಂಥ ಒಂದು ಘಟನೆ, ಒಂದು ಘಟನೆಯ ಆಧಾರಿತವಾದಂಥ ಸಿನಿಮಾ ಮಾಡುವಂಥದ್ರಲ್ಲಿ ಇರುವಂಥ ಜವಾಬ್ದಾರಿ ಇದೆ ಗೊತ್ತಾ, ಅದು ಆ ತಂಡಕ್ಕೆ ಮಾತ್ರ ಗೊತ್ತಿರೋಂಥದ್ದೇ. ಯಾಕಂತಂದ್ರೆ ಕಾಲ್ಪನಿಕವಾದಂಥ ಸಿನಿಮಾಗಳಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ತಪ್ಪಾದ್ರೂ ಕೂಡ ನಡೆದೋಗುತ್ತೆ. ಅದಕ್ಕೊಂದು ಒಂದು ಕ್ರಿಯೇಟಿವ್ ಲಿಬರ್ಟಿ ಅಂತ ಇರುತ್ತೆ, ಅಲ್ಲಿ ಆ ಕ್ರಿಯೇಟಿವಿಟಿಯ ಒಂದು ಲಿಬರ್ಟಿಯಲ್ಲಿ ನಡೆದೋಗ್ಬಿಡುತ್ತೆ. ಆದರೆ ಇಂಥದ್ದು ಸಿನಿಮಾಗಳಲ್ಲಿ ಒಂದು ಚೂರು ತಪ್ಪಾಗಂಗಿಲ್ಲ ರೀ. ಯಾಕಂತಂದ್ರೆ ಈ ಘಟನೆ ಬಂಡೆ ಸಾಹೇಬರ ಒಂದು ದಕ್ಷ ಅವರ ಕಾರ್ಯಾಚರಣೆ ಆಗಿರ್ಬೋದು, ಅವರ ಅವರ ಕಾರ್ಯ ಆಗಿರ್ಬೋದು, ಇದು ಇಡೀ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಗೊತ್ತಾದಂಥ ಒಂದು ವಿಚಾರ. ಸೊ ಆ ಥರದ ಒಂದು ವಿಚಾರವನ್ನ ಇವತ್ತು ಸಿನಿಮಾದ ಆಧಾರವಾಗಿ ಇಟ್ಕೊಂಡು ಸಿನಿಮಾ ಮಾಡಕ್ಕೆ ಹೊರಟಿದ್ದಾರೆ ಗೊತ್ತಾ. ಅಲ್ಲಿ all the best, hats off to the entire team, hats off to the entire team sir. ನೀವು ಈ ಸಿನಿಮಾ ಮಾಡಲಿಕ್ಕೆ ಕೈ ಹಾಕಿರೋದ್ರಲ್ಲೇನೆ ನಿಮ್ಮ ಒಂದು ದಿಟ್ಟತನ ಮತ್ತೆ ನಿಮ್ಮ ಒಂದು ಪ್ಯಾಷನ್ ಗೊತ್ತಾಗ್ತಾ ಇದೆ. ಖಂಡಿತವಾಗ್ಲೂ ಈ ಥರದ ಸಿನಿಮಾಗಳು ಬರಬೇಕು ನಮಗೆ. ಈ ಥರದ ಸಿನಿಮಾಗಳು, ಇದು ಬರೀ ಒಂದು ಸಿನಿಮಾ ಮಾತ್ರ ಅಲ್ಲ, ನಮ್ಮ ಕರ್ನಾಟಕದಲ್ಲಿ ನಿಜವಾದ ಅಂದ್ರೆ ನಿಜವಾದ ನಾಯಕರಿದ್ದಾರೆ ಗೊತ್ತಾ. ನಿಜವಾದ ನಾಯಕರು ಯಾರು ಅಂತ ಹೇಳಿದ್ರೆ ಈ ಥರದವರು, ಅಂದ್ರೆ ಬಂಡೆ ಸಾಹೇಬರಂತ, ಮಲ್ಲಿಕಾರ್ಜುನ್ ಬಂಡೆ ಸಾಹೇಬರಂಥ ಹೀರೋಗಳಿದ್ದಾರೆ ಗೊತ್ತಾ. ಅವರು ಅಪರೂಪಕ್ಕೆ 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 ಜನಿಸ್ತಾರೆ. ಸೊ ಆ ಥರದ ಒಂದು ನಾಯಕರ ಸಿನಿಮಾನ, ಆ ಥರದ ಒಂದು ನಾಯಕನ ಸಿನಿಮಾನ ಇವತ್ತು ನೀವು ಮುಖ್ಯ ಕೇಂದ್ರ ಬಿಂದುವಾಗಿ ಇಟ್ಕೊಂಡು ಸಿನಿಮಾ ಮಾಡ್ಲಿಕ್ಕೆ ಹೊರಟಿದ್ದೀರಿ ಗೊತ್ತಾ. ಇದು ಖಂಡಿತವಾಗ್ಲೂ ಬರೀ ಸಿನಿಮಾ ಮಾತ್ರ ಅಲ್ಲ, ಒಂದು ಸಾರ್ಥಕತೆಯ ಕೆಲಸ ಇದು ನಿಮಗೆ. ಖಂಡಿತವಾಗ್ಲೂ ಇಡೀ ಕರ್ನಾಟಕದ ಜನತೆ ಇಡೀ ಕರ್ನಾಟಕದ ಜನತೆ ನಿಮ್ಮನ್ನ ಮೆಚ್ಚಬೇಕು ಅಂತ ಅನ್ನುವಂಥದ್ದು. ಇವತ್ತು ಇನ್ನೊಂದು ಖುಷಿಯಾಗಿರುವಂಥ ವಿಚಾರ ಏನು ಅಂತಂತಂದ್ರೆ, ಇದು ಬರೀ ಹೊಸಬರ ಸಿನಿಮಾ ಅಲ್ಲ, ಹೊಸಬರ ಸಿನಿಮಾ ಆದರೂ ಕೂಡ ನಾವು ಇಲ್ಲಿ ನಿಮ್ಮ ಜೊತೆಯಲ್ಲಿ ನಿಂತ್ಕೊಂಡಿರ್ತೀವಿ ಅಂತ ಅನ್ನುವಂಥದ್ದು ಇವತ್ತು ನನ್ನ ಕಣ್ಣಿಗೆ ಕಂಡಿದ್ದೇನು ಅಂತಂತಂದ್ರೆ, ಅಷ್ಟು ಅಷ್ಟಕ್ಕಷ್ಟು ಜನ ಇವತ್ತು ಮಾಧ್ಯಮ ಮಿತ್ರರು ಇಲ್ಲಿ ಇದ್ದೀರಿ ಗೊತ್ತಾ. ನೀವು ಕೊಡ್ತಾ ಇರುವಂಥ ಸಪೋರ್ಟ್ ಮಾತ್ರ ಈ ಥರದ ಒಂದು ಹೊಸ ತಂಡ ಇಷ್ಟು ಗಟ್ಟಿಯಾಗಿ ನಿಲ್ಲಕ್ಕೆ ಸಾಧ್ಯ. ಇದು ನಿಮ್ಗಳಿಗೆ ಒಂದು ದೊಡ್ಡ ಚಪ್ಪಾಳೆ ಖಂಡಿತವಾಗ್ಲೂ ನಿಮಗೆ ಸೇರಬೇಕು. ನಿಮ್ಮಗಳ ಸಪೋರ್ಟಿಂದ ಮಾತ್ರ ಈ ಥರದ ಒಂದು ಸಿನಿಮಾಗಳು, ಈ ಥರದ ಒಂದು ಪ್ರಯತ್ನಗಳು ಆಗಲಿಕ್ಕೆ ಸಾಧ್ಯ. ಈ ಸಿನಿಮಾದ ನಾಯಕ ನಟರು ಸಂತೋಷ್ ರಾಮ್ ಅವರು, ಯಾಕಂದ್ರೆ ನನಗೆ ಅವ್ರ ಪರಿಚಯ ಅವರು. ಈಗಷ್ಟೇ ದಯವಿಟ್ಟು ಕೂತ್ಕೊಳ್ಳಿ ಸರ್, ದಯವಿಟ್ಟು ಕೂತ್ಕೊಳ್ಳಿ. ಈಗಷ್ಟೇ ಈಗೊಂದು ಒಂದು ವಾರದ ಹತ್ತು ದಿವಸದಿಂದ ಸಿಕ್ಕಿದ್ವಿ ನಾವು.
ಒಂದು ಸಿನಿಮಾದ ರೆಕಾರ್ಡಿಂಗ್ ಟೈಮಲ್ಲಿ ಪಾಪ ಅವರು ಹಿಂದೆ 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 ಹಿಂದೆನೇ ನಿಂತ್ಕೊಳ್ತಾ ಇದ್ದರು. ಆಮೇಲೆ ಸರ್ ನಾನು ಒಂದು ಸಿನಿಮಾ ಹೀರೋ ಮಾಡಿದ್ದೀನಿ ಸರ್ ಅಂತ. ನೀವು ಬನ್ನಿರಿ ಸರ್ ಇಲ್ಲಿ, ನನಗೆ ಗೊತ್ತಿರ್ಲಿಲ್ವಲ್ಲ ಯಾವುದು ಅಂತಂದೆ. ಸರ್ ಬಂಡೆ ಅವರ ಹೆಸರು ಕೇಳಿದ್ದೀರಾ? ಹೌದು ಹೌದು, ಮಲ್ಲಿಕಾರ್ಜುನ ಬಂಡೆ ಯಾರಿಗೂ ಗೊತ್ತಿಲ್ಲ, ಇಡೀ ಕರ್ನಾಟಕದ ಯಾರಿಗೂ ಗೊತ್ತಿಲ್ಲ, ಆ ಪಾತ್ರ ನಾನು ಮಾಡ್ತಾ ಇದ್ದೀನಿ ಸರ್ ಅಂತ. ನಾನು ನಿಜಕ್ಕೂ ಎಷ್ಟು ಖುಷಿ ಆಯಿತು, ಅಷ್ಟೇ ನಿಮ್ಮ ಬಗ್ಗೆ ಹೆಮ್ಮೆ ಆಯಿತು ರೀ. ಯಾಕಂತಂದರೆ ಆ ಥರದ ಒಂದು ಪಾತ್ರವನ್ನು, ಆ ಥರದ ಒಂದು ಬರೀ ವ್ಯಕ್ತಿ ಅಲ್ಲ, ಅದೊಂದು ವ್ಯಕ್ತಿತ್ವ, ಅದು ಆ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುವಂಥ ಒಂದು ಪಾತ್ರದ ಜವಾಬ್ದಾರಿ ನೀವು ತಗೊಂಡಿದ್ದೀರಿ ಗೊತ್ತಾ. ಇಲ್ಲಿ ನಿಜಕ್ಕೂ ಕೂಡ ನಿಮಗೆ ತುಂಬ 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 ದೊಡ್ಡ ಕ್ರೆಡಿಟ್ಸ್. ಯಾಕಂತಂದರೆ ಅದನ್ನು ತುಂಬ ಜವಾಬ್ದಾರಿಯುತವಾದಂಥದ್ದು. ಆಮೇಲೆ ಈ ಸಿನಿಮಾದ ರವಿಯವರು ಈ ಸಿನಿಮಾದ ನಿರ್ದೇಶಕರಾಗಿರ್ತಾರೆ, ದೊಡ್ಡಮನಿಯವರು ಈ ಸಿನಿಮಾದ ನಿರ್ಮಾಪಕರಾಗಿರ್ತಾರೆ. ಅವರು ನನಗೆ ಭಾಳ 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 ಪರಿಚಯ ಇರುವಂಥವರು. ರಾಜುಗೌಡರ ಮುಖಾಂತರವಾಗಿ, ನಯನ್ ಅವರ ಮುಖಾಂತರವಾಗಿ, ತರುಣ್ ಅವರ ಮುಖಾಂತರವಾಗಿ ಒಂದು ನಮ್ಗೆ ತುಂಬ ಒಡನಾಟ ಇದೆ ನಮಗೆ. ಆದರೆ ಅವ್ರು ನಿರ್ಮಾಪಕರು ಅಂತ ಗೊತ್ತಿರಲಿಲ್ಲ. ಸರ್ ನೀವು ಒಂದು ಸಿನಿಮಾ ಮಾಡಿದ್ದೀರಿ ಅಂತ ಅನ್ನೋ ವಿಚಾರ ನನಗೆ ಗೊತ್ತಿರಲಿಲ್ಲ. ಆದರೆ ಒಂದು ಮತ್ತೊಂದು ಸಿನಿಮಾ ನೀವು ಮಾಡಿಲ್ಲ ಸರ್, ಭಾಳ ವಿಶೇಷವಾದಂಥ ಸಿನಿಮಾ ಮಾಡಿದ್ದೀರಿ. ನಿಮ್ಮ ನಿರ್ಮಾಪಕನ ಒಂದು ಹಾದಿ ಏನಿದೆಯಲ್ಲ, ಈ ಸಿನಿಮಾದ ಮುಖಾಂತರ ಒಂದು ಯಶಸ್ವಿ ಬಾಗಲನ್ನ ತೆರೀಲಿ, ನಿಮಗೆ ನೂರಾರು ಸಿನಿಮಾ ಮಾಡುವಂಥ ಶಕ್ತಿ ಆ ಭಗವಂತ ನಿಮಗೆ ಕಲ್ಪಿಸ್ಲಿ ಅಂತ ಅನ್ನುವಂಥದ್ದು ನನ್ನ ಹಾರೈಕೆ. ಮತ್ತೊಮ್ಮೆ ಈ ಥರದ ಸಿನಿಮಾಗಳು ಖಂಡಿತವಾಗಲೂ ನಮ್ಮ ನಿಮಗೆಲ್ಲರಿಗೂ ಕೂಡ ಮುಂದಿನ ಜನ್ರೇಷನ್ಗೆ ಖಂಡಿತವಾಗ್ಲೂ ಒಂದು ಮೆಸೇಜ್ ಇರುವಂಥ ಒಂದು ಸಿನಿಮಾ ಆಗಾಗ ಬರ್ತಿರಬೇಕು ಅಂತ ಅನ್ನುವಂಥದ್ದು. ನನಗೆ ಇತ್ತೀಚಿನ ದಿವಸಗಳಲ್ಲಿ ನಾನು ನೋಡಿದ ಹಾಗೆ ಹೊಸರ ಒಂದು ಹೊಸ ರೀತಿಯ ಪ್ರಯತ್ನವನ್ನು, ಹೊಸಬರ ಪ್ರಯತ್ನವನ್ನು ಚೆನ್ನಾಗಿ ಕರೆಕ್ಟಾಗಿ ಅಚ್ಚುಕಟ್ಟಾಗಿ ಮಾಡಿದರೆ ಖಂಡಿತವಾಗ್ಲೂ ಇತ್ತೀಚಿನ ದಿವಸಗಳಲ್ಲಿ ಕನ್ನಡ ಪ್ರೇಕ್ಷಕ ಕೈ ಬಿಡ್ತಾ ಇಲ್ಲ ಅಂತ ಅನ್ನುವಂಥದ್ದು ನಾನೇ ಸಾಕ್ಷಿ. ಇವತ್ತು ನಾನು ನೋಡ್ತಾ ಬರ್ತಾ ಇದ್ದೀನಿ. ಇವತ್ತು ಈ ಹೊಸಬರ ಪ್ರಯತ್ನದಲ್ಲಿ ಹೊಸಬರ ಪ್ರಯತ್ನವನ್ನ ಗೆಲ್ಲುತ್ತಾ ಇರುವಂಥ ಸಿನಿಮಾಗಳ ಪಟ್ಟಿಯಲ್ಲಿ ಈ ಸಿನಿಮಾ ಸೇರಲಿ ಅಂತ ಅನ್ನುವಂಥದ್ದು ನನ್ನ ಆಶಯ. ಮತ್ತೊಮ್ಮೆ ಟೀಸರ್ ಬಹಳ ಚೆನ್ನಾಗಿದೆ, ಬಹಳ ಕಮ್ಮಿ ಆಗೋಯ್ತು ರೀ, ಇನ್ನೊಂಚೂರು ಬೇಕು ಅಂತ ಅನಿಸ್ತು ನನಗೆ, ಅಷ್ಟು ಚೆಂದ ಮಾಡಿದ್ದಾರೆ. ನನಗೆ ಮುಗಿದೋಯ್ತಾ ಮುಗಿದೋಯ್ತಾ ಅಂತ ಅಂತ ಅನ್ನೋ ಅಷ್ಟು. ಆ್ಯಕ್ಚುಲಿ ಹಂಗಿರ್ಬೇಕು, ಇನ್ನೂ ಸಾ ಇನ್ನೂ ಸ್ವಲ್ಪ ಬೇಕು ಅನ್ನೋ ಹಂಗೆ ಇರಬೇಕು. ಅಷ್ಟು ಚಂದ ಅಷ್ಟು ಚಂದ ಕಟ್ ಮಾಡಿದ್ದೀರಿ. ಟ್ರೈಲರ್ಗೋಸ್ಕರ ನಾನು ಕೂಡ ಕಾಯ್ತಾ ಇದ್ದೀನಿ. ಇನ್ನೇನು ಕೆಲವೇ ದಿವಸಗಳಲ್ಲಿ ಸಿನಿಮಾ ತೆರೆ ಕಾಣ್ತಾ ಇರುತ್ತೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಈ ಸಿನಿಮಾಗಳ ಮೇಲೆ ಇರಲಿ. ಈ ಥರದ ಸಿನಿಮಾಗಳು ಗೆಲ್ತಾ ಇದ್ದಾಗ ಈ ಥರದ ತಂಡಗಳು ಮತ್ತೆ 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 ಕುತ್ಕೊಳ್ಳಿಕ್ಕೆ ಕಾರಣವಾಗುತ್ತೆ. And once again all the best to the entire team of Bande Saheba. God bless, God bless, ಒಳ್ಳೆಯದಾಗಲಿ. Thank you.
That's so sweet. Thank you, thank you so much Sharan sir. ದಯವಿಟ್ಟು ಇಲ್ಲೇ ಇರ್ಬೇಕು. ಇದೀಗ ನಮ್ಮ ನಿರ್ಮಾಪಕ.
ಏನಂತ ಮಾತಾಡಲಿ? ದೊಡ್ಡ ಮನೆ ಸಾಬ್, ಬಂಡೆ ಸಾಬು, ದೊಡ್ಡ ಮನೆ ಸಾಬ್ ಚೆನ್ನಾಗಿದೆ. ಬಂಡೆ ಸಾಬ್ ಮೂವಿ ಒಳ್ಳೇದಾಗ್ಲಿ. ಎಲ್ಲ ಸಿನಿಮಾ ರಂಗದ ದಿಗ್ಗಜರಿದ್ದಾರೆ, ನನಗೇನು ಗೊತ್ತಿಲ್ಲ, ಆದರೂ ಒಳ್ಳೇದಾಗ್ಲಿ, ಚೆನ್ನಾಗಿದಾಗ್ಲಿ. ನೀವೇನು ದುಡ್ಡು ಖರ್ಚು ಮಾಡಿದಾರೋ ಅದ್ರ ಹತ್ತು ಪಟ್ಟು ಇಲ್ಲಿ ಬರ್ಲಿ ಅಂತ ಅಷ್ಟೇ ಕೇಳ್ತೀನಿ ದೇವ್ರ ಹತ್ರ. Thank you.
ಅನ್ನುವಂಥ ಹಾಡು ಸರ್, ಅದನ್ನ ನೀವಿಬ್ರು ಲಾಂಚ್ ಮಾಡಬೇಕು ಪ್ಲೀಸ್.
ಮುಳುಗಿ ಹೋದ ದೊರೆ ಸಾಂಗ್ ಲಾಂಚ್ ಆಗಲಿ. Good luck and God bless.
Thank you, thank you so much sir, thank you.
First teaser ನೋಡಿದ್ವಿ ನಾವು, ಬಂಡೆ ಸಾಹೇಬ ಟೀಸರ್. ನನಗದು ಟೀಸರ್ಗೆ ಒಂದು ಟೀಸರ್ ತರ ಇತ್ತು. ಅದು ನೆಕ್ಸ್ಟ್ ಒಂದು ಟೀಸರ್ ಬರುತ್ತೆ, ಅದಕ್ಕೊಂದು ಟೀಸರ್ ಇದು ಅನ್ನೋ ತರ ಅನಿಸ್ತು. ಬಟ್ ಆದ್ರೂ ಕೂಡ ಈಗ ಶರಣವರಾಗ್ಲಿ ನಾವಾಗ್ಲಿ ಅಷ್ಟು ಚಿಕ್ಕ ಗ್ಲಿಂಪ್ಸ್ ಇದ್ರೂ ಅದ್ರ ಬಗ್ಗೆ ಮಾತಾಡ್ಬೋದು. ಯಾಕೆ ಅಂತಂದ್ರೆ ಅದ್ರಲ್ಲಿರುವಂತ ಒಂದು ವಿಷಯ, ಅವ್ರು ಆಯ್ಕೆ ಮಾಡ್ಕೊಂಡಂತ ವ್ಯಕ್ತಿ. ಸೊ ಹಾಗಾಗಿ ಅವ್ರ ಟೀಸರು ಬೇಡ, ಬರೇ ಒಂದೇ ಒಂದು ಫೋಟೋ ಹಾಕಿದ್ರು ಕೂಡ ನಾವೆಲ್ಲ ನಿಂತ್ಕೊಂಡು ಅವ್ರ ಬಗ್ಗೆ ಎಷ್ಟೊತ್ತು ಬೇಕಾದ್ರೆ ಮಾತಾಡ್ಬೋದು ಅಂತ ಅನ್ಸುತ್ತೆ. ಆ ತರದ ಒಂದು ಪವರ್ಫುಲ್ ಆದ ವ್ಯಕ್ತಿ, ನಮ್ಮ ಕರ್ನಾಟಕದ ಒಂದು ಹೆಮ್ಮೆ ಅಂತ ಹೇಳ್ಬೋದು ಬಂಡೆ ಸಾಹೇಬ್ ಅವ್ರದ್ದು. ಅವ್ರ ಬಗ್ಗೆ ಒಂದು ಸಿನಿಮಾ ಮಾಡ್ತಿದ್ದಾರೆ ಅಂತ ಗೊತ್ತಾದ ತಕ್ಷಣ ತುಂಬಾ ಹಿಂದೆನೆ ಗೊತ್ತಿತ್ತು, ಆಲ್ಮೋಸ್ಟ್ ಒಂದು ವರ್ಷದಿಂದ ಗೊತ್ತು ನನಗೆ. ಅಣ್ಣನ ಜೊತೆ ಅವ್ರ ಊರಿಗೆ ಹೋದಾಗ ನಿರ್ಮಾಪಕರು, ನಾಯಕ ನಟರೆಲ್ಲ ಭೇಟಿ ಮಾಡಿದ್ದೆ ನಾನು. ಸೊ ಅವಾಗಲೇ ಗೊತ್ತಿತ್ತು, ಹೌದಲ್ಲ, ಈ ತರದೊಂದು ಅದ್ಭುತವಾದ ವ್ಯಕ್ತಿ ಬಗ್ಗೆ ಒಂದು ಸಿನಿಮಾ ಆಗ್ತಿದೆಯಲ್ಲ ಅಂತ ನನಗೂ ಒಂದು ಖುಷಿ. ಒಬ್ಬ ಡೈರೆಕ್ಟರ್ ಆಗಿ ನನಗದ್ರ ಬಗ್ಗೆ ಒಂದು ಖುಷಿ ಇತ್ತು. ಅದಾದ್ಮೇಲೆ ಅವ್ರ ಬಗ್ಗೆ ನಾವು ತಿಳ್ಕೊಂಡಿದ್ದೆಲ್ಲಾನು ಯಾವಾಗ ಅಂತಂದ್ರೆ, ಹಾನೆಸ್ಟ್ಲಿ ನಮಗೆ ಅವರ ಅವ್ರ ಸಾವಿನ ನಂತರ ನಮ್ಗೆ ಜಾಸ್ತಿ ಗೊತ್ತಾಗ್ತಾ ಹೋಯ್ತು ಅವ್ರ ಬಗ್ಗೆ. ಎಲ್ಲ ಜನಕ್ಕೆಲ್ಲಾನು ಅವ್ರ ಸಾವೇ ಅದೊಂದು ಮಿಸ್ಟ್ರಿ ಆಗಿತ್ತು, ಅಥವಾ ಅದ್ರ ಬಗ್ಗೆ ಸುತ್ತದ ಒಂದು ಒಂದು ವಿಷಯಗಳು, ಕಾಂಟ್ರವರ್ಸಿಗಳು, ಅದರಿಂದ ತುಂಬಾ ಅವಾಗ ನಮಗೆ ಫೋರ್ ಗ್ರೌಂಡ್ ಅಲ್ಲಿ ಆ ವಿಷಯ ಕಾಣಿಸ್ತಾ ಇತ್ತು. ಆದ್ರೆ ನಾನು ಅವ್ರ ಜೊತೆ ಕುತ್ಕೊಂಡು ಮಾತಾಡಿದಾಗ, ಅವ್ರ ಬಗ್ಗೆ ಎಲ್ಲ ತಿಳ್ಕೊಂಡಾಗ, ಅಯ್ಯೋ, ಇಷ್ಟೊಂದು ಅಚೀವ್ಮೆಂಟ್ಸ್ ಇದೆಯಲ್ಲ. ಅವಾಗ ಹೇಳ್ದೆ ನಾನು, ಸರ್, ಈ ಸಿನಿಮಾ ಜನಕ್ಕೇನು ಅವ್ರ ಸಾವಿಂದ ಅವ್ರು ಗೊತ್ತಾಗಿದ್ದಾರೆ ಅದಲ್ಲ ಸರ್, ಅವ್ರ ಬದುಕಿಂದ ಗೊತ್ತಾಗಬೇಕು ಸರ್, ಅದಕ್ಕೊಂದು ಸಿನಿಮಾ ಮಾಡಿದಿರ, ಬ್ಯೂಟಿಫುಲ್ ಆಗಿದೆ ಸರ್ ಅಂತ ನಾನು ಹೇಳಿದೆ ಅದು. ಸೊ ಹಾಗಾಗಿ ಕನ್ನಡ ಚಿತ್ರರಂಗದಲ್ಲಿ ಒಂದಷ್ಟು ಜನ ಲೆಜೆಂಡರಿ ಪೊಲೀಸ್ ಆಫೀಸರ್ಗಳ ಮೇಲೆ ಆದಂತ ಸಿನಿಮಾಗಳಿದೆ. ಸಾಂಗ್ಲಿಯಾನ ಆಗಿರ್ಬೋದು, ಎಸ್ ಪಿ ಸಾಂಗ್ಲಿಯಾನ ಆಗಿರ್ಬೋದು, ಅಥವಾ ಕೆಂಪಯ್ಯ I P S ಅಂತ ಸಿನಿಮಾ ಆಗಿರ್ಬೋದು. ಅದೆಲ್ಲ ನೋಡಿದಾಗ ನಮ್ಗೆ ಪ್ರೌಡ್ ಅನ್ಸುತ್ತೆ. ಸೊ ಆ ಸಾಲಿನಲ್ಲೇ ಈ ಸಿನಿಮಾ ಕೂಡ ಸೇರ್ಲಿ ಅಂತ ಅನ್ನೋದು ನನ್ನ ಒಂದು ಆಶಯ. ಅಂಡ್ ಅಷ್ಟು ಅದ್ಭುತವಾದಂತ ಒಂದು ಕಂಟೆಂಟ್ ಖಂಡಿತವಾಗ್ಲೂ ಇದೆ. ಯಾಕೆಂದ್ರೆ ನಾನು ಕೇಳಿದ್ದೀನಿ ಅದು ಅವ್ರದ್ದು ಇನ್ಸಿಡೆಂಟ್ಸ್ಗಳಾಗಿರ್ಬೋದು, ಅವ್ರ ಅವರ ಹೇಗೆ ಅವ್ರು ನಡ್ಕೊಂತಾ ಇದ್ರು, ಹೇಗೆ ಅವ್ರು ಟ್ಯಾಕಲ್ ಮಾಡ್ತಿದ್ರು ಕ್ರೈಮ್ನೆಲ್ಲ ಅಲ್ಲಿ ಅಂತ ಅಂದ್ಬಿಟ್ಟು ಅಂತ. ಅಂಡ್ ಹಾಗಾಗಿ ಒಂದು ಅದ್ಭುತವಾದಂಥ ಕಂಟೆಂಟ್, ನನಗೊಂದಷ್ಟು ಫುಟೇಜಸ್ ಎಲ್ಲ ತೋರಿಸಿದ್ರು ಅವಾಗ. ಸೊ ಹಾಗಾಗಿ ಚೆನ್ನಾಗಾಗ್ಲಿ ಆ ಸಿನಿಮಾ ಅನ್ನೋದು ನನಗಿದೆ. ಹಾಗೆ ಆ ಸಿನಿಮಾದ ಹಾಡು ಇವಾಗ ನೋಡಿದಾಗ ಟೀಸರು ಸೈಲೆನ್ಸ್ ಮಾಡ್ತು ನನಗೆ. ಯಾಕೆ ಅಂತಂದ್ರೆ ಏನು ಜಾಸ್ತಿ ಹೇಳಿಲ್ಲ ಅಂತ ಅಂದ್ಬಿಟ್ಟು. ಸಾಂಗು ಅಲ್ಲಿ ಬಂದಂತ ವಿಜುವಲ್ಸ್ ನಮ್ಮನ್ನ ಸೈಲೆನ್ಸ್ ಮಾಡ್ತು. ಮುಳುಗಿ ಹೋದ ದೊರೆ ಅನ್ನೋದಕ್ಕಿಂತ ನಮ್ಗೆ ನಗುವಿನ ಒಡೆಯ ನಮ್ಮ ಅಪ್ಪು ಸರ್ನ ವಿಜುವಲ್ ತೋರಿಸಿದ್ದಾರೆ. ಖಂಡಿತವಾಗ್ಲೂ ಸಿನಿಮಾದಲ್ಲಿ ಅದು ಬೇರೆ ತರ ಸಾಂಗ್ ಇದೆ, ಬಟ್ ಇಲ್ಲಿ ಅದಕ್ಕೊಂದು ವೆರಿ ಆಪ್ಟ್ ಲಿರಿಕಲ್ ವಿಡಿಯೋ ಮಾಡಿದ್ದಾರೆ. ತುಂಬಾ ಎಮೋಷನಲಿ ಟಚ್ ಆಗುವಂತ ಒಂದು ಲಿರಿಕಲ್ ಅಂಡ್ ಎವ್ರಿ ಲೈನ್ ಅಲ್ಲೂ ಕೂಡ ಅಪ್ಪು ಸರ್ ಕನೆಕ್ಟ್ ಆಗುವಂತ ಒಂದು ಬ್ಯೂಟಿಫುಲ್ ಲೈನ್ಸ್ ಇದೆ. ಸೊ ಅದಕ್ಕೆ ಕಂಗ್ರ್ಯಾಚುಲೇಷನ್ ಸರ್, ಒಂದು ಆ ಥರ ಒಂದು ಥಾಟ್ ಪ್ರೊಸೆಸ್ ನಿಮ್ಗೆ ಬಂದಿದ್ದಕ್ಕೆ ಕಂಗ್ರ್ಯಾಚುಲೇಷನ್ಸ್. ಅಂಡ್ ಮತ್ತೊಮ್ಮೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತಂದ್ರೆ ಸಿನಿಮಾದಲ್ಲಿ ಕೆಲವೊಂದು ಟೈಮ್ ನೆಗೆಟಿವ್ ಆಗಿ ಕೂಡ ತೋರಿಸ್ಯಾರೆ, ಆದ್ರೆ ಅಷ್ಟೇ ಪವರ್ಫುಲ್ ಆಗಿ ಕೂಡ ಚಿತ್ರರಂಗದಲ್ಲಿ ಪೊಲೀಸರನ್ನ ತೋರಿಸಿದೀವಿ. ಎಷ್ಟೋ ಜನ ಹೀರೋಗಳು ಪೊಲೀಸನ್ನು ಅಷ್ಟು ಬ್ಯೂಟಿಫುಲ್ ಆಗಿ ತೋರಿಸಿದಕ್ಕೆ ನಮ್ಗೆ ಎಷ್ಟೊಂದು ಜನಗಳಿಗೆ ಅದ್ರ ಬಗ್ಗೆ, ಆ ಡಿಪಾರ್ಟ್ಮೆಂಟ್ ಬಗ್ಗೆ ಒಂದು ಗೌರವ, ಪ್ರೀತಿ ಎಲ್ಲನೂ ಜಾಸ್ತಿ ಆಗೋದಕ್ಕೆ ಸಿನಿಮಾ ಕೂಡ ಒಂದು ಕಾಂಟ್ರಿಬ್ಯೂಷನ್ ಅಂತ ನಾನು ನಂಬ್ತೀನಿ ಯಾವಾಗಲೂ. ಅದು ನೆಗೆಟಿವ್ ಸೈಡ್ ಅಷ್ಟೇ ಅಲ್ಲದೆ ಪಾಸಿಟಿವ್ ಸೈಡ್ ಕೂಡ. ಸೊ ಆ ಸಾಲಿನಲ್ಲಿ ಬರ್ತಾರಂತ ಬಂಡೆ ಸಾಹೇಬ ಸಿನಿಮಾ ಒಳ್ಳೇದಾಗ್ಲಿ ನಿರ್ಮಾಪಕರಿಗೆ, ಹೀರೋ ಸರ್ಗೆ, ಡೈರೆಕ್ಟರ್ಗೆ, ಎಲ್ಲಾರ್ಗು. ಹೇಗೆ ನಮಗೆ ಸಾಂಗ್ಲಿಯಾನ ಸರ್ ಅವಾಗ ನಾವು ಚಿಕ್ಕ ವಯಸ್ಸಲ್ಲಿ ನೋಡಿದ್ರೆ ನಮ್ಗೆ ಗೊತ್ತೇ ಇರಲಿಲ್ಲ ರಿಯಲ್ ಸಾಂಗ್ಲಿಯಾನ ಸರ್ ಹೇಗಿದ್ದಾರೆ ಅಂತ. ಶಂಕರ್ ನಾಗ್ ಸರ್ ಸಾಂಗ್ಲಿಯಾನ ಅಂತ ಫೀಲ್ ಮಾಡ್ತಿದ್ವಿ ನಾವು. ಹಂಗೆ ಬಂಡೆ ಸಾಹೇಬ್ ನಾವು ಯಾವಾಗ್ಲೂ ಡೈರೆಕ್ಟ್ ಆಗಿ ನೋಡಿದ್ದಿರೋದ್ರಿಂದ ನಿಮ್ ಮುಖಾಂತರ ಅವರು ಅನ್ನೋ ಥರ ಆಗ್ಲಿ ನಿಮ್ಗೂ. ಸೊ ಇಡೀ ಟೀಮ್ಗೆ ಬೆಸ್ಟ್ ಆಫ್ ಲಕ್, ಒಳ್ಳೇದಾಗ್ಲಿ ಸರ್.
Thank ಬರ್ತಾ ಇದೆ ಬಂಡೆ ಸಾಹೇಬ್ ಸಿನಿಮಾ, ನಿಮ್ಮ ಬೆಸ್ಟ್ ವಿಶಸ್.
ಯಾಕಂದ್ರೆ ಮೊಟ್ಟ ಮೊದಲಾಗಿ ನಮ್ಮ ಗೋಪಣ್ಣ, ನಾವು ಬೇರೆ ಬೇರೆ ತಾಯಿ ಹೊಟ್ಲೆ ಹುಟ್ಟಿರ್ಬೋದು, ಬಟ್ ಅಣ್ಣ ತಮ್ಮರ್ಗಿಂತ ಹೆಚ್ಚಿದೆ. ಅಷ್ಟೊಂದು ಮೊದಲಿಂದ ನಮ್ಮ ಮೇಲೆ ಯಾವತ್ತೂ ಗೋಪಣ್ಣನ ಪ್ರೀತಿ ಇದೆ ನಮ್ಗೆ. ಅಷ್ಟೊಂದು ಬಹಳ ಆತ್ಮೀಯತೆಯಿಂದ ನಮ್ಗಾಯ್ತು, ನಮ್ಮ ಮುಕುಂದಣ್ಣವ್ರಿಗಾಯ್ತು, ಎಲ್ಲರಿಗೂ ಸ್ವಂತ ತಮ್ಮನ್ಕಿಂತ ಹೆಚ್ಚಾಗಿ ನೋಡ್ಕೊಂಡು ಹೋಗ್ತಾರೆ. ನನಗೆ ಹೇಳಿದ ಅಣ್ಣ, ತಮ್ಮ ಹಿಂಗ ಮಲ್ಲಿಕಾರ್ಜುನ್ ಬಂಡೆ ಸಾಹೇಬ್ರ ಮೇಲೆ ಒಂದು ಪಿಕ್ಚರ್ ಮಾಡ್ತಿದ್ದೀನಿ ಅಂತ. ನಾನು ಫಸ್ಟ್ ಹೇಳಿದೆ, ಇದಕ್ಕೆ ಯಾಕೆ ಕೈ ಹಾಕಿದೆ ಅಣ್ಣ ಅಂತ. ಫಸ್ಟ್ ನಾನು ಅದಕ್ಕೆ ಮಾತಾಡಿದೆ ಈ ವರ್ಡ್, ನೀನ್ ನೋಡೋರು ನೋಡು, ಟೀಚರ್ ನೋಡಿದ್ಮೇಲೆ ನೀನ್ ಮಾತಾಡು ಅಂತ ಹೇಳ್ದೆ. ಆಯ್ತು, ಏನ್ ಮಾಡೋದ್ ಮಾಡಿದೆ, ಒಳ್ಳೇದಾಗ್ಲಿ, ನೀನ್ ಮಾಡಿದೆ ಅವತ್ತು ಎಲ್ಲಾನು ಸಕ್ಸಸ್ ಆಗ್ಯದ, ಇದನ್ನು ಸಕ್ಸಸ್ ಆಗ್ಲಿ ಅಂತೇಳಿ ಅವತ್ತೇ ಹಾರೈಸಿದೆ. ನಿಜಕ್ಕೂ ಅಣ್ಣ, ಇವತ್ತು ನೋಡಿದಾಗ ನಾನು ನಿನಗೆ ಅವತ್ತಂದು ಮಾತು ತಪ್ಪಾಯ್ತು, ಇವತ್ತು ನೀ ಏನ್ ಮಾಡಿದ್ದಿ ಬಹಳ ಚಲೋ ಮಾಡಿದೆ, ಒಳ್ಳೇದಾಗ್ಲಿ ನಿನಗೆ. ಯಾಕಂದ್ರೆ ನಮ್ಗೆಲ್ಲರಿಗೂ ಗೊತ್ತು ಮಲ್ಲಿಕಾರ್ಜುನ್ ಬಂಡೆ ಅಂತಂದ್ರೆ ಎಷ್ಟು ದಕ್ಷ ಅಧಿಕಾರಿ ಅಂತ. ಯಾಕಂದ್ರೆ ಗುಲ್ಬರ್ಗದಾಗ ನಮ್ಮ ಮನೆ ಇರೋಂಥ ಆ ಸ್ಟೇಷನ್ ಅವ್ರ ಏರಿಯಾ ಲಿಮಿಟ್ಸ್ ಅಲ್ಲೇ ಬರ್ತಿತ್ತು. P S I, K S officer ಅವರು ಪಿ ಎಸ್ ಐ ಆಗಿ ಕೆಲಸ ಮಾಡಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಘಟನೆ ನಡೀತು. ಒಬ್ಬ ರೌಡಿ ಶೀಟರ್ನ ಹಿಡಿಯಕ್ಕೆ ಹೋದಂಥ ಸಂದರ್ಭದಲ್ಲಿ ಆ, ಅಲ್ಲಿ ಇದಾದ್ಮೇಲೆ ಹುತಾತ್ಮರಾದ್ರು ಅವರು. ಅದ್ರ ಬಗ್ಗೆ ಬಹಳ ಗೊತ್ತು. ಅದರಷ್ಟೇ ಪವರ್ಫುಲ್ಲು ಅವ್ರ ವೈಫ್ದು ಸ್ಟೋರಿ ಬರ್ತದೆ. ಅವ್ನು ಹೇಳ್ತಿದ್ದು ಅಷ್ಟೇ ಪವರ್ಫುಲ್ ಸ್ಟೋರಿ ಇದೆ. ನಿಜಕ್ಕೂ ನಾನು ಬಹಳ ಕೃತಜ್ಞತೆ ಸಲ್ಲಿಸ್ತೇನೆ ನಿಮ್ಗೆ. ಯಾಕಂದ್ರೆ ಅಂತ ಒಬ್ಬ ಯುವಕರು, ಅಂತ ಒಳ್ಳೆ ಅಧಿಕಾರಿಗಳು ಎಲ್ಲೋ ಈಗ ನೋಡ್ರ ಆಲ್ಮೋಸ್ಟ್ ಹನ್ನೊಂದು ವರ್ಷ ಆಯ್ತು. ಆ ಅಂಥವ್ರನ್ನ ನೀವು ನೆನಪು ಮಾಡೋದು ನಿಜಕ್ಕೂ ಬಹಳ ಖುಷಿ ಆಗಿದೆ. ಯಾಕಂತಂತಂದ್ರೆ ನಮ್ಮ ಚಿನ್ಮಯವರು ಬಹಳ ಅದ್ಭುತವಾಗಿ ತಾವು ಈ ಪಿಕ್ಚರ್ನ ಬಂಡೆ ಸಾಬ್ ಅಂತ ಚಿನ್ಮಯ ರಾಮ್ ಅವರು ಮಾಡಿದ್ದಾರೆ. ಅದೇ ತರ ನಮ್ಮ ಸಂತೋಷ್ ರಾಮ್ ಅವರು ಹೀರೋ ಆಗಿ ಇದು ಕೆಲಸ ಮಾಡ್ತಿದ್ದಾರೆ. ಒಂದ್ ರೀತಿ ನೋಡಿದ ತಕ್ಷಣ ಹೀರೋನ ಯಾವ ತರ ಅಂದ್ರ ಬಂಡೆಯವರೇ, ಮಲ್ಲಿಕಾರ್ಜುನ್ ಬಂಡೆಯವರೇ ಬಂದ್ರೆ ಅನ್ನೋ ತರ ಅಷ್ಟೊಂದು ಇದೆ ಇದೆ. ಬಹಳ ಒಂದು ಒಳ್ಳೆಯ ರೀತಿಯಿಂದ ತಾವು ಇದು ಮಾಡಿದ್ರಿ. ಯಾಕಂದ್ರೆ ಫಿಲಿಮ್ಗಳನ್ನ ಬಹಳಷ್ಟು ನೋಡಿರ್ತೀವಿ, ಆದ್ರೆ ರಿಯಲ್ ಘಟನೆ ಅದು. ಇದನ್ನ ಮಾಡಂತ ಧೈರ್ಯ ಬಹಳ ಜನ ಕಡಿಮೆ ಇರ್ತದೆ.
ನನ್ನ ಹೆಸರು ಚಿನ್ಮಯ್ ರಾಮ್ ಅಂತ. ಇದು ನನ್ನ ಡೆಬ್ಯೂ ಮೂವಿ. ಆಲ್ರೆಡಿ ಒಂದು ಜಿನ್ ಅಂತ ಒಂದು ಆಲ್ರೆಡಿ ಶೂಟಿಂಗ್ ಮುಗ್ದಿದೆ. ಇದು ನನ್ನ ಡೆಬ್ಯೂ ಮೂವಿ. ಇಲ್ಲಿ ಬಂದಿರುವಂಥ ಎಲ್ಲ ಗಣ್ಯರಿಗೂ ಹೃದಯಪೂರ್ವಕ ನಮಸ್ಕಾರಗಳು. ಆ, ಬಂಡೆ ಸಾಹೇಬ್ ಮೂವಿ ಸ್ಟಾರ್ಟ್ ಮಾಡಬೇಕಾದ್ರೆ ಒಂದು ಗಾಂಧಿನಗರ ಯಾವುದೋ ಹೋಟ್ಲಲ್ಲಿ ಸರ್ ಕರೆದಿದ್ರು, ಬನ್ನಿ, ಈ ಥರ ಒಂದು ಮೂವಿ ಇದೆ, ಸ್ಕ್ರಿಪ್ಟ್ ನೋಡಿ ಆ, ನೀವು ಡಿಸೈಡ್ ಮಾಡಬೇಕು ಅಂತ. ಸ್ಕ್ರಿಪ್ಟ್ ಕೊಟ್ಟರು. ಫಸ್ಟ್ ನನ್ನ ಕೈಲಿ ಸ್ಕ್ರಿಪ್ಟ್ ಕೊಟ್ಟಾಗ, ಸ್ಕ್ರಿಪ್ಟ್ ಓದಿದಾಗ ಆಸ್ ಎ ನನಗೂ ಮನ್ಸಲ್ಲಿ ಒಂದು ಭಯ ಅನ್ನೋದಿತ್ತು, ಫಸ್ಟ್ ಮೂವಿ ಹೇಗೆ ಮಾಡೋದು? ಬಂಡೆ ಸಾಹೇಬರಂದ್ರೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿರೋದೆ, ಅದನ್ನ ನಿಭಾಯಿಸೋದು ತುಂಬಾ ಕಷ್ಟ. ಹಾಗಾಗಿ ಒಂದ್ ಎರಡು ಮೂರು ಸತಿ ಯೋಚನೆ ಮಾಡಿ, ಇಲ್ಲ ಸರ್, ಡನ್, ನಾನು ಮಾಡ್ತೀನಿ ಈ ಪಿಕ್ಚರ್ನ ಅಂತ ಸರ್ ಹೇಳಿದೆ. ಕಷ್ಟಪಟ್ಟು ಅನ್ನೋದಕ್ಕಿಂತ ತುಂಬಾ ಇಷ್ಟಪಟ್ಟು ಫಿಲಮ್ ಮಾಡಿದ್ದೀನಿ. ನನ್ನ ಫಸ್ಟ್ ಮೂವಿ. ನಾವೇನೇ ಹೇಳಿದ್ರು, ನಾವೇನೇ ಮಾತಾಡಿದ್ರು, ಜನಗಳು ನೋಡಿ ಅದ್ರ ಬಗ್ಗೆ ನಮಗೆ ಸೂಪರ್ ಅಂದಾಗಲೇ ಮನ್ಸಿಗೆ ಒಂದು ನೆಮ್ಮದಿ. ನಾವೆಷ್ಟೇ ಮಾತಾಡಿದ್ರೆ ಅದು ಆಗಲ್ಲ. ಎಲ್ಲರೂ ಬಂದು ಥಿಯೇಟ್ರಿಗೆ ಫಿಲಮ್ ನೋಡಿ. ಹಾಗೆ ಫಸ್ಟ್ ಟೈಮ್ ನಮ್ಮ ದೊಡ್ಡಮನಿ ಸರ್ ದುಡ್ಡು ಹಾಕಿದ್ದಾರೆ, ಅವ್ರಿಗೂ ಒಳ್ಳೇದಾಗಬೇಕು. ಅವ್ರಿಗೂ ಅವ್ರು ಬದುಕಿದ್ರೆ ನಾಲ್ಕು ಇನ್ನೂ ನಾಲ್ಕು ಜನಕ್ಕೆ ಅನ್ನ ಆಗತ್ತೆ, ಇನ್ನೂ ನಾಲ್ಕು ಜನ ಡೈರೆಕ್ಟರ್ಗಳು ಹೊಸಬ್ರು ಹೊಸಬ್ರು ಬರ್ತಾರೆ. ಹಾಗಾಗಿ ಪ್ರೊಡ್ಯೂಸರ್ ಗೆಲ್ಬೇಕು. ಫಸ್ಟ್ ಪ್ರೊಡ್ಯೂಸರ್ ಗೆದ್ರೆ ಎಲ್ಲಾರು ಎಲ್ಲಾನು ಚಂದ, ಎಲ್ಲಾನು ಚೆನ್ನಾಗಿರುತ್ತೆ. ಎಲ್ಲರೂ ಬಂದು ದಯವಿಟ್ಟು ಫಿಲಮ್ ನೋಡಿ. Thank you. ಹಾಗೆ ಶೂಟಿಂಗು ಗುಲ್ಬರ್ಗದಲ್ಲಿ ಟ್ವೆಂಟಿ ಏಟ್ ಡೇಸ್ ಶೂಟಿಂಗ್ ಮಾಡಿದ್ದೀನಿ. ಇಲ್ಲಿ ಬೆಂಗಳೂರಲ್ಲಿ ಒಂದು ಸಿಕ್ಸ್ ಡೇಸ್ ಶೂಟಿಂಗ್ ಮಾಡಿದ್ದೀನಿ. ಆಲ್ರೆಡಿ ಸೆನ್ಸಾರ್ ಎಲ್ಲ ಆಗೋಗಿದೆ. ರಿಲೀಸ್ ಪ್ಲಾನ್ ಮಾಡ್ತಾ ಇದೀವಿ. ಆಲ್ಮೋಸ್ಟ್ ಡೇಟ್ ಯಾವ ಟೈಮಲ್ಲಿ ಬರುತ್ತೆ ಅಂತ ಸಿಗತ್ತೆ ಅಂತ ನೋಡಿ ಆದಷ್ಟು ಬೇಗ ರಿಲೀಸ್ ಪ್ಲಾನ್ ಮಾಡ್ತಾ ಇದೀವಿ. Thank you.
Thank you.
ನಮಸ್ಕಾರ, ನಾನು ಡಾಕ್ಟರ್ ಗೀತಾಂಜಲಿ ದೊಡ್ಡಮನಿ ಅಂತ. ಒಂದು ಕೆ ಎಲ್ ಇ ಸೊಸೈಟಿಯ ಡಿಗ್ರಿ ಕಾಲೇಜಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಫ್ ಇಂಗ್ಲೀಷ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಚಿಕ್ಕೋಡಿಯಲ್ಲಿ. ಇದು ನಮ್ಮ ತಂದೆ ಮತ್ತು ತಾಯಿಯವರು ಆ, ಚಿತ್ರರಂಗದ ಬಗ್ಗೆ ನಮ್ಗೆ ಯಾವುದೇ ರೀತಿಯಾದಂತಹ ನಾಲೆಜ್ ಇರಲಿಲ್ಲ. ಆದರೆ ಮಲ್ಲಿಕಾರ್ಜುನ ಬಂಡೆಯವರ ಘಟನೆಗಳಾದಾಗ ನಾವೆಲ್ಲರೂ ಅಲ್ಲಿ ಪ್ರಥಮ ಸಾಕ್ಷಿಯಾಗಿ ನಿಂತವರು. ಅವರ ಘಟನೆಗಳ ಬಗ್ಗೆ, ಅವರ ಹೆಂಡತಿಯ ಬಗ್ಗೆ, ಅವರ ಮಕ್ಕಳ ಬಗ್ಗೆ, ಅವರ ಜೀವನದಲ್ಲಿ ನೊಂದಂತಹ ಕತೆಗಳ ಬಗ್ಗೆ ನಾವು ಆ, ಮೊದಲನೆಯವರಾಗಿ ಆ, ನೋಡಿದಂಥವರು. ಅವ್ರ ಬಗ್ಗೆ ಸಿನಿಮಾ ಮಾಡ್ತೀನಿ ಅಂತ ನಮ್ಮ ತಂದೆಯವರು ಹೇಳಿದಾಗ, ನಾನೆಲ್ಲೋ ಆ ಚಿತ್ರರಂಗ, ಬೆಂಗಳೂರು ಅದೆಲ್ಲ ನಮ್ಗೆ ಆಗದೆ ಇರೋ ವಿಷಯಪ್ಪ, ಇವಾಗ ರಿಟೈರ್ ಆದ್ಮೇಲೆ ಯಾಕೆ ಬೇಕು ನಿಮ್ಗೆ ಅಂತ ನಾನು ಪ್ರಶ್ನೆ ಮಾಡಿದಂಥವಳು. ಆಮೇಲೆ ಇಲ್ಲಮ್ಮ ನೋಡೋಣ, ಮೊದಲ ಪ್ರಯತ್ನ ಇರ್ಲಿ, ಏನಾಗುತ್ತೆ ನೋಡೋಣ, ದೇವರಿದಾನೆ ಅಂತ ಆ ದೇವರನ್ನ ನಂಬಿ ಮಲ್ಲಿಕಾರ್ಜುನ ಅವರ ಜೀವನವನ್ನ ಇಡೀ ಬೆಂಗಳೂರು, ಇಡೀ ಕರ್ನಾಟಕಕ್ಕಲ್ಲ, ಇಡೀ ದೇಶದಾದ್ಯಂತ ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿ ಮನಸ್ಸು ಮಾಡಿದ್ರೆ ಏನ್ ಮಾಡಬಹುದು ಅನ್ನುವಂಥದ್ದನ್ನ ತೋರಿಸುವಂತ ಒಂದು ಚಿಕ್ಕ ಪ್ರಯತ್ನ ನಮ್ಮ ತಂದೆ ತಾಯಿಯವರ ಕಡೆಯಿಂದ ಆಗಿದೆ. ನಾನು ತಮ್ಮಲ್ಲಿ ವಿಶ್ವ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನು ಅಂತಂದ್ರೆ, ದಯವಿಟ್ಟು ಎಲ್ಲರೂ ಅವರ ಪ್ರಯತ್ನಕ್ಕೆ, ಅವರ ಪಟ್ಟಂತಹ ಕಷ್ಟಕ್ಕೆ ಆ, ತಾವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗ್ಲಿ. Thank you so much for the time.
Thank you.
ನಮಸ್ಕಾರ. Tarun Sudhir sir ಹಾಗೆ ಶರಣ್ ಸರ್ ಬಂದಿದ್ದಾರೆ, ನಮಸ್ಕಾರ ಸರ್.
ಆ, ಬಂಡೆ, ನಮ್ಮ ಮಲ್ಲಿಕಾರ್ಜುನ್ ಬಂಡೆ ಅವರ ಒಂದು ಜೀವನ ಚರಿತ್ರೆನ ತುಂಬ ಅದ್ಭುತವಾಗಿ ನಮ್ಮ ಡೈರೆಕ್ಟರ್ ಚಿನ್ಮಯ ರಾಮ್ ಅವರು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಹಾಗೆ ಇದ್ರ ಜೊತೆ ಸಾಥ್ ಕೊಟ್ಟಿರೋಂಥವ್ರು ದೊಡ್ಡಮನಿ ಸರ್. ಅವರು ಒಬ್ಬ ಹುಡುಗ ಥರ ಇಡೀ ಸಿನಿಮಾಗೆ ಓಡಾಡ್ತಿರೋದು ನಾನು ನೋಡ್ತಾ ಇದ್ದೆ. ಯಾಕಂದರೆ ಪ್ರೊಡ್ಯೂಸರ್ ಆದಾಗ ಆ, ಇದ್ಬಿಟ್ಟು ನೋಡ್ರಪ್ಪ, ಇದು ಚೆನ್ನಾಗಿ ಮಾಡಿ ಅಂತ ಬೆನ್ ತಟ್ತಾ ಇರ್ತಾರೆ. ಬಟ್ ಇವರು ಸಿನಿಮಾ ಜೊತೆಲೇ ಪ್ರತಿಯೊಬ್ಬರ ಜೊತೆ ಓಡಾಡ್ಕೊಂಡು ಹುಡುಗನ್ ಥರ, ಯಾಕಂದ್ರೆ ನಾವು ಏ ಅವ್ರ ಏಜಲ್ಲಿ ಅಷ್ಟೊಂದೆಲ್ಲ ಓಡಾಡಿ ಕೆಲಸ ಮಾಡಿ ಆ, ಒಬ್ರು ಎಲ್ಲ ಇಡೀ ಟೀಮಿಗೆ ಒಂದು ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ಆ, ಒಳ್ಳೆ ನಮಗೆ ಮೋಟಿವೇಶನ್ ಮಾಡಿದ್ದಾರೆ.
Thank you sir, Tarun sir, Sharan sir, thank you ಬಂದಿದ್ದಕ್ಕೆ. ಇಲ್ಲೆಲ್ಲ ಹಿರಿಯರಿಗೂ ನನ್ನ ನಮಸ್ಕಾರಗಳು. ಆ್ಯಂಡ್ ಆ್ಯಕ್ಚುಲಿ ಈ ಪಾತ್ರ ನನಗೆ ಬಂದಿದ್ದು ಹಿಂಗೆ, ಸಂಜೆ ಶೂಟಿಂಗ್ ಇತ್ತು, ಒಂದು ಆರು ಗಂಟೆಗೆ ಈವ್ನಿಂಗ್ ಶಾಟ್ ಇತ್ತು. ಬಟ್ ನನಗೆ ಸಿಕ್ಕಿದ್ದು ಒಂದು ನಾಲ್ಕು ಗಂಟೆಗೆ. ಹಂಗೆ ಮಾಡಿ ಅಂತಂದ್ರು. ಆಮೇಲೆ ನಾವೇ ಬೇಸಿಕಲಿ ನಾವು ಬೇರೆ ಫಿಲ್ಮ್ ಯುವರತ್ನ, ಜೇಮ್ಸ್, ಪುನೀತ್ ಸರ್ ಜೊತೆ ಎಲ್ಲ ಮಾಡಿರೋದ್ರಿಂದ ಅವರಿಗೆ ಡೈರೆಕ್ಟರ್ ಗೊತ್ತಿತ್ತು. ಆಮೇಲೆ ಅದು ಕ್ಯಾರೆಕ್ಟರ್ ಸಿಕ್ಕ ತಕ್ಷಣ ಫಸ್ಟ್ ಡೈಲಾಗ್ ಶೀಟೇ ಒಂದು ಮೂರು ಪೇಜ್ ಏನೋ ಇತ್ತು. ಅದಾದ್ಮೇಲೆ ಸರಿ ಹಂಗೆ ಹೆಂಗೋ ಬೇಗ ಬೇಗ ಪ್ರಿಪೇರ್ ಆಗಿ ಕರೆಕ್ಟಾಗಿ ಮಾಡಿದ್ವಿ. ಅದ್ ಮಾಡಿದ್ಮೇಲೆ ಡೈರೆಕ್ಟರ್ ಒಂದು ಹೋಪ್ ಬಂತು, ಚೆನ್ನಾಗಿ ಮಾಡಿದೀನಿ ಅಂತ ನನ್ಗೊಂಥರ ಅನ್ನಿಸ್ತು. ಯಾಕಂದ್ರೆ ಅವ್ರ ರಿಯಾಕ್ಷನ್ ಅಲ್ಲಿ ನನ್ಗೆ ಗೊತ್ತಾಯ್ತು. ಬಟ್ ಆ ಪಾತ್ರ ಮಾಡೋದು ತುಂಬಾ ಆ, ತಲೆ ಮೇಲಿತ್ತು. ಯಾಕಂದ್ರೆ ಮೂವತ್ತು ದಿನ ನಾವು ಅಲ್ಲಿ ಶೂಟಿಂಗ್ ಮಾಡ್ತಿರ್ಬೇಕಾದ್ರೆ ಎಲ್ಲ ಹೇಳೋರು, ಮುನ್ನ ಯಾರು, ಮುನ್ನ ಯಾರು, ಮುನ್ನ ಯಾರು ಅಂತ ಕೇಳೋರು. ಯಾಕಂದ್ರೆ ಎಷ್ಟು ಬಂಡೆ ಸರ್ ಅವ್ರದ್ದು ಹೆಸರಿದೆಯೋ ಅಷ್ಟೇ ಆ ಆ ಮುನ್ನ ಅವ್ರದ್ದು ಅಷ್ಟೇ ಹೆಸರಿದೆ ಅಲ್ಲಿ. ನೆಗೆಟಿವ್ ಆಗಿದ್ರು ಏನೇ ಆಗಿದ್ರು ಬಟ್ ಅಷ್ಟೇ ಅದೊಂದು ಇಂಪ್ಯಾಕ್ಟ್ ಇದೆ ಅಲ್ಲಿ. ಸೊ ಹಂಗಾಗಿ ಆ ಪಾತ್ರ ನಾನ್ ಮಾಡ್ತೀನಿ ನನಗಂತೂ ಗೊತ್ತಿರಲಿಲ್ಲ, ಬೇರೆಯವ್ರ ಹೆಸರು ಹೇಳ್ತಾ ಇದ್ವಿ. ಬಟ್ ಲಾಸ್ಟ್ ಅಲ್ಲಿ ಎಲ್ಲರೂ ಪ್ರೊಡ್ಯೂಸರ್ ಸರ್, ಡೈರೆಕ್ಟರ್ ಸರ್ ಎಲ್ಲ ಫಿಕ್ಸ್ ಮಾಡ್ಕೊಂಡು ಲಾಸ್ಟ್ ಅಲ್ಲಿ ನನ್ಗೆ ಆ ಕ್ಯಾರೆಕ್ಟರ್ ಕೊಟ್ಟಿದ್ದೀವಿ. ಧನ್ಯವಾದಗಳು. ಯಾವಾಗ್ಲೂ ನಾನು ನಿಮ್ಗೆ ಚಿರಋಣಿಯಾಗಿರ್ತೀನಿ. Thank you sir, Doddamani sir, thank you so much. ನಿಮ್ಮ ಪ್ರೋತ್ಸಾಹ ಬೆಂಬಲ ನಮ್ಮ ಮೇಲೆ, ನಮ್ಮಂತ ಹೊಸಬ್ರ ಮೇಲೆ ಹಿಂಗೆ ಇರಲಿ. Thank you, thank you so much.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಡೀ ಸಿನಿಮಾ ತಂಡಕ್ಕೆ ನಾನು thanks ಹೇಳ್ತೀನಿ. ಯಾಕಂದರೆ ಅದು ಆ್ಯಕ್ಚುಲಿ ನಾನು ಸೆಲೆಕ್ಟ್ ಆದಾಗ ಅದು ನನ್ನ ಮೊದಲನೇ ಪ್ರಾಜೆಕ್ಟು. ಯಾರು ಕೂಡ ಅಲ್ಲಿವರೆಗೂ ಅಂದರೆ ಆಡಿಷನ್ ಟ್ರೈ ಮಾಡಿರಲಿಲ್ಲ. ಫಸ್ಟ್ ಟೈಮ್ ಹೋಗಿ ಟ್ರೈ ಮಾಡಿದೆ. ಆ ಎಪ್ಪತ್ತೆರಡು ಜನ ಹುಡುಗಿರಲ್ಲಿ ನಮ್ಮ ಸರು ದೊಡ್ಡಮನಿ ಸರ್ ನನ್ನನ್ನು ಸೆಲೆಕ್ಟ್ ಮಾಡಿದ್ರು, ನೀನು ಆ ಕ್ಯಾರೆಕ್ಟರ್ಗೆ ಚೆನ್ನಾಗಿ ಸೂಟ್ ಆಗ್ತೀಯಮ್ಮ ಅಂತ. ಅವರಿಗೆ ತುಂಬ ಹೃದಯ ತುಂಬ ಹೃದಯದ ಧನ್ಯವಾದಗಳು ಸರ್. ಆ್ಯಂಡ್ ಡೈರೆಕ್ಟರ್ ಚಿನ್ಮಯ್ ಸರ್ಗೂ ಕೂಡ thank you so much. ಹಾಗೆ ಎಲ್ಲರೂ ಬಂದು ಥಿಯೇಟರಲ್ಲೇ ಸಿನಿಮಾ ನೋಡಿ. ಇಷ್ಟರಲ್ಲೇ ರಿಲೀಸ್ ಆಗುತ್ತೆ, ನನಗೆ ಗೊತ್ತಿಲ್ಲ ಯಾವಾಗ ಅಂತ. Thank you. ಹೆಂಗಿದೆ ಅಂದರೆ ಹೀರೋಗೆ ತುಂಬ ಮೋಟಿವೇಟ್ ಮಾಡಿಕೊಂಡು ಅವರಿಗೆ ತುಂಬ ಸಪೋರ್ಟಿವ್ ಆಗಿರುವಂಥ ಕ್ಯಾರೆಕ್ಟ್ರು.
Thank you. ಇದೀಗ ಗೋಪಣ್ಣ ದೊಡ್ಡಮನಿ ಸರ್ ಮಾತಾಡಲ್ಲ ಅಂತ ಹೇಳಿದ್ದಾರೆ, ಅದನ್ನೇ ಹೇಳ್ಬಿಡ್ತೀನಿ ಸರ್. ಓಕೆ, ಅವ್ರ ಮತ್ತೆ ಭಯ ಕೂಡ ಆಗಿರುತ್ತೆ. ಹಾಗಾಗಿ ನಿಮ್ಮ ಇಡೀ ಪ್ರಾಸೆಸ್, ನಿಮ್ಮ ಜರ್ನಿ ಹೇಗಿತ್ತು, ಚಾಲೆಂಜಿಂಗ್ ಹೇಗಿತ್ತು, ಅದ್ರ ಬಗ್ಗೆ.
ಮೊದಲನೇದಾಗಿ ಎಲ್ಲರಿಗೂ ಶುಭ ಸಂಜೆ, ಹಾಗೆ ಎಲ್ಲರಿಗೂ ನಮ್ ನನ್ನ ನಮಸ್ಕಾರಗಳು. ಕಾಯಕವೇ ಕೈಲಾಸ ಎಂದು ನಮ್ಮನ್ನೆಲ್ಲ ದುಡಿಮೆಯ ಹಾದಿಯಲ್ಲಿ ಕರ್ಕೊಂಡು ಹೋದಂಥ ಶ್ರೀ ಅಣ್ಣ ಬಸವಣ್ಣನವರಿಗೆ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಹಾಗೆ ನಮ್ಮ ಚಿತ್ರದ ಕೇಂದ್ರ ಬಿಂದುವಾದಂತಹ ಮಲ್ಲಿಕಾರ್ಜುನ ಬಂಡೆ, ದಿವಂಗತ ಮಲ್ಲಿಕಾರ್ಜುನ ಬಂಡೆಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ನಮ್ಮ ತಂಡಕ್ಕೆ ಹಾರೈಸಲು, ಶುಭ ಹಾರೈಸಲು ಬಂದಿರತಕ್ಕಂಥ ಶರಣ್ ಸರ್ ಅವರಿಗೆ, ಹಾಗೆ ತರುಣ್ ಸುಧೀರ್ ಸರ್ಗೆ, ಹಾಗೆ ನಮ್ಮ ಸಿನಿಮಾಕ್ಕೆ ಬೆನ್ನೆಲುಬು ಅಂತ ಹೇಳ್ಬೋದು ರಾಜೇಗೌಡ ಸರ್, ತುಂಬಾ ತುಂಬಾ ಧನ್ಯವಾದಗಳು. ನೀವೆಲ್ಲರ ಸಪೋರ್ಟಿಂದ ಇವತ್ತು ನಾವು ಇವತ್ತು ಒಂದು ಟೀಸರ್ ಲಾಂಚ್ ಅನ್ನು ಇವತ್ತು ಮಾಡ್ತಾ ಇದ್ದೀವಿ ಅದ್ದೂರಿಯಾಗಿ. ಹೊಸಬರ ತಂಡ ಅಂದ ತಕ್ಷಣ ನಿಮಗೆ ಗೊತ್ತಿರುತ್ತೆ, ನಿಮ್ ನಿಮ್ಮೆಲ್ಲ ಸಹಕಾರ ಇಲ್ಲದೆ ನಾವು ಇಷ್ಟು ಜೋರಾಗಿ ಮಾಡೋದಕ್ಕೆ ಆಗೋದೇ ಇಲ್ಲ. ತುಂಬಾ ಧನ್ಯವಾದಗಳು ಸರ್. ಹಾಗೆ ಇವತ್ತು ನಾವು ಒಂದು ಈ ಬಂಡೆ ಸಾಹೇಬ್ ಸಿನಿಮಾನ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದಾಗ ಫಸ್ಟು ಇನ್ನು ಬಹಳ ಬೇಗನೆ, ತುಂಬಾ ವರ್ಷಗಳ ಹಿಂದೆನೆ ನಾವು ಎರಡು ತಿಂಗಳು ಗುಲ್ಬರ್ಗಾದಲ್ಲಿ ಇದ್ದು ಅಲ್ಲೇ ಸ್ಟೇ ಆಗಿ ಅದ್ರ ಬಗ್ಗೆ ತುಂಬಾನೇ ಹಿನ್ನೆಲೆಗೆ ಎಲ್ಲ ಓಡಾಡಿ, ನಾನು ಮತ್ತೆ ನಮ್ಮ ವೀರಣ್ಣ ಕೊರಳಿ ಸರ್ ಅಂತ ಇದ್ದಾರೆ, ಅವರು ನಾವು ಎಲ್ಲ ತುಂಬಾ ಓಡಾಡಿ ಎರಡು ತಿಂಗಳ ಕಾಲ ಅದ್ರ ಬಗ್ಗೆ ಇವತ್ತು ಏನು ಬದುಕಿದಾರೆ ಅವ್ರ ಜೊತೆ ಇರೋರು ಅವರನ್ನು ಸಹ ಕೆಲವೊಬ್ರು ಮೀಟ್ ಮಾಡಿ ಅವ್ರ ಅವ್ರ ಬಗ್ಗೆ ಇನ್ಫಾರ್ಮೇಶನ್ ಏನ್ ನಡೆದಿತ್ತು, ಹೇಗಿತ್ತು, ಅವ್ರ ಜೀವನ ಹೆಂಗಿತ್ತು, ಅವ್ರು ಹೆಂಗ್ ನಡೀತಾ ಇದ್ರು, ಅವರ ಅವ್ರ ಏನೇನು ಹ್ಯಾಬಿಟ್ಸ್ ಏನಿತ್ತು ಎಲ್ಲದ್ರ ಬಗ್ಗೆನೂ ನಾವು ಆಲ್ಮೋಸ್ಟ್ ಕೇಳಿದ್ವಿ. ಅವಾಗೆಲ್ಲ ಅವಾಗ ಒಂದು ಸ್ಟೋರಿ ಅಂತ ಒಂದು ರೆಡಿ ಮಾಡ್ಕೊಂಡ್ ಬಂದ್ವಿ. ಅದಾದ್ಮೇಲೆ ಇವತ್ತು ಒಬ್ರನ್ನ ನೆನ್ಸ್ಬೇಕು ಆಕ್ಚುಲಿ ಈ ಒಂದು ಬಂಡೆ ಸಿನಿಮಾಗೆ ನಾನು ಬರೋದಕ್ಕೆ ಇನ್ನೊಬ್ರು ಕಾರಣ ಆ, ಗುರುದತ್ ಅಂತ. ಅವರು ಮೊದಲು ಒಂದು ಸಿನಿಮಾನ ಮಾಡ್ಬೇಕಂತ ಸ್ಟಾರ್ಟ್ ಮಾಡಕ್ಕೆ ಪಾಪ ತುಂಬಾನೇ ಪ್ರಯತ್ನ ಪಟ್ರು, ಬಟ್ ಕೆಲವೊಂದು ಕಾರಣಗಳಿಂದ ಅವ್ರು ಮಾಡಕ್ ಆಗ್ಲಿಲ್ಲ. ಅದಾದ್ಮೇಲೆ ಸ್ವಲ್ಪ ದಿವಸ ಸ್ಟಾಪ್ ಆಯ್ತು. ಅದಾದ್ಮೇಲೆ ತುಂಬಾ ಧೈರ್ಯ ಮಾಡಿ ಬಂದವರು ನಮ್ಮ Gopanna Dodmani sir. Sir thank you very much sir. ಯಾಕೆಂದ್ರೆ ಯಾವ್ದೋ ಕಮರ್ಷಿಯಲ್ ಸಿನಿಮಾಗಳನ್ನ ಮಾಡೋದಕ್ಕೇನೆ ಎಷ್ಟೋ ಜನ ಹಿಂದೆ ಮುಂದೆ ನೋಡ್ಬಿಟ್ಟು ಬರ್ತಾರೆ ಇವತ್ತಿನ ದಿವಸ. ಅಂಥದ್ರಲ್ಲಿ ಒಂದು ನಿಜ ಜೀವನದ ಕತೆ ತಗೊಂತಾರೋ ಇಲ್ಲೋ ಗೊತ್ತಿಲ್ಲ ಅಂತ ಅಂಥದ್ರಲ್ಲಿ ನೀವು ಧೈರ್ಯ ಮಾಡಿ ಬಂದು ಇವತ್ತು ಇನ್ವೆಸ್ಟ್ ಮಾಡಿ ಮತ್ತೆ ಯಾವುದಕ್ಕೂ ಕೊರತೆ ಮಾಡದೆ, ಎಷ್ಟೋ ನಾವು ಅನ್ಕೊಂಡಿದ್ ಬಜೆಟೇ ಬೇರೆ, ಅದು ಬರ್ತಾ ಬರ್ತಾ ಆಗಿದೆ ಬೇರೆ, ಆದ್ರೂ ಕೂಡ ಯಾವುದಕ್ಕೂ ಎದೆಗುಂದೆ ನಮ್ ಜೊತೆ ನಿಂತು ಇವತ್ತು ಅದ್ಭುತವಾಗಿ ಮೂಡ್ ಬರೋದಕ್ಕೆ ತುಂಬಾನೇ ಕಾರಣಕರ್ತರಾಗಿದ್ದಾರೆ. ತುಂಬಾ ಧನ್ಯವಾದಗಳು ಸರ್. ಹಾಗೆ ನಮ್ಮ ವೀರಣ್ಣ ಕೊರಳಿ ಸರ್ ತುಂಬಾ ಚೆನ್ನಾಗಿ ಸಂಭಾಷಣೆ ಹಾಗೂ ಆ, ಚಿತ್ರಕಥೆಯನ್ನ ಮಾಡಿದ್ದಾರೆ, ಜೊತೆಗೆ ಅವರು ಆಕ್ಟಿಂಗ್ ಕೂಡ ಮಾಡಿದ್ದಾರೆ. ಅವರಿಗೂ ಸಹ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆ ನಮ್ಮ ಚಿನ್ಮಯ ರಾಮ್ ಸರ್, ನಾವು ಯಾವತ್ತು ಸ್ಟಾರ್ಟಿಂಗ್ ಡೇಸ್ ಇಂದ ಏನ್ ಸ್ಟಾರ್ಟ್ ಮಾಡಿದ್ವಿ ಅವತ್ತಿಂದಾನೇ ಅದ್ರ ಬಗ್ಗೆ ಕಂಪ್ಲೀಟ್ ಪ್ರಿಪರೇಷನ್ಸ್ ಎಲ್ಲ ಮಾಡ್ಕೊಂಡು ಅಲ್ಲೇ ಗುಲ್ಬರ್ಗದಲ್ಲಿ ಇದ್ದು, ಯಾಕಂದ್ರೆ ಇನ್ನೊಂದು ಚಾಲೆಂಜಿಂಗ್ ಇತ್ತು ನಮಗೆ, ಈಗ ಮುನ್ನಾ ಅನ್ನೋ ಒಂದು ಕ್ಯಾರೆಕ್ಟರ್ ಇರ್ಬೋದು ಅಥವಾ ಮಲ್ಲಿಕಾರ್ಜುನ್ ಬಂಡೆ ಅವ್ರ ಕ್ಯಾರೆಕ್ಟರ್ ಇರ್ಬೋದು, ಏನಾದ್ರು ಮಾಡ್ಬೇಕಾದ್ರೆ ಮಿಸ್ಟೇಕ್ ಆದ್ರೆ ಅವ್ರ ಜೊತೆಗಾರರು ಇವತ್ತಿಗೂ ಇದ್ದಾರೆ. ಏನಾದ್ರು ಪ್ರಾಬ್ಲಮ್ ಬರ್ಬೋದಾ ನಮಗೆ ಆ ವಿಚಾರದಲ್ಲಿ ಅನ್ನೋದೊಂದು ಇತ್ತು ನಮಗೆ. ಸೊ ಯಾಕಂದ್ರೆ ಇವರು ಹೇಳಿದ್ರು ಆ ವಿಚಾರವಾಗಿ, ಅದು ಮಾಡ್ಬೇಕಾದ್ರೆ ಚಾಲೆಂಜ್ ಆಗೈತೆ. ಏನಾದ್ರು ಓ ಈ ತರ ಮಾಡ್ತೀರಾ, ನಮ್ಮನ್ನ ಎಲ್ಲಿ ನೆಗೆಟಿವ್ ತೋರಿಸ್ಬಿಡ್ತಾರೋ, ನಮ್ಮ ಬಗ್ಗೆ ಏನಾದ್ರು ಕೆಟ್ಟಾಗ ಏನಾದ್ರು ತೋರ್ಸಿ, ಯಾಕೆ ಸಿನಿಮಾ ಅಂದ ತಕ್ಷಣ ಏನೋ ಇರುತ್ತೆ ಒಳಗಡೆ, ಏನಾದ್ರು ನಮ್ಮ ಬಗ್ಗೆ ಅವರ ಒಂದು ಘನತೆಗೆ ಧಕ್ಕೆ ಬರೋ ರೀತಿ ಏನಾದ್ರು ಮಾಡ್ಬೋದಾ ಅಂತ ಆ ತರದನ್ನೆಲ್ಲ ಯೋಚನೆ ಮಾಡಿನೇ ಕಂಪ್ಲೀಟ್ ಆಗಿ ಚಿನ್ಮಯರಾಮ್ ಸರ್ ಅದ್ರ ಬಗ್ಗೆ ತುಂಬಾನೇ ಕಾಳಜಿ ಇಟ್ಕೊಂಡು ಎಲ್ಲೂ ಸಹ ಯಾರಿಗೂ ತೊಂದರೆ ಆಗದೆ, ಯಾವ ಘನತೆಗೂ ಗೌರವಕ್ಕೂ ಧಕ್ಕೆ ಬರದೇ ಇರೋ ತರ ತುಂಬಾ ಚೆನ್ನಾಗಿ ಆ, ನಿರ್ದೇಶನ ಮಾಡಿದ್ದಾರೆ.